ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ದಾವಣಗೆರೆಯ ಜಿಲ್ಲೆಯ ವತಿಯಿಂದ ಬಿಳಿಚೋಡು ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅರುಣ್ ಕುಮಾರ್ ಎನ್ ರಾಜ್ಯಾಧ್ಯಕ್ಷರು ತುಮಕೂರು, ಆಶಾ ಕನ್ನಡತಿ ಮಹಿಳಾ ರಾಜ್ಯ ಅಧ್ಯಕ್ಷರು, ಲಕ್ಷ್ಮಿ ಮಹಿಳಾ ಉಪಾಧ್ಯಕ್ಷರು ದಾವಣಗೆರೆ ಜಿಲ್ಲಾ ಅಧ್ಯಕ್ಷರು, ಚನ್ನಬಸಪ್ಪ ಕೆಎಂ ದಾವಣಗೆರೆ ಜಿಲ್ಲಾ ಉಪಾಧ್ಯಕ್ಷರು, ಐದರಾಲಿ ದಾವಣಗೆರೆ ಮಹಿಳಾ ಜಿಲ್ಲಾಧ್ಯಕ್ಷರು, ಪವಿತ್ರ ಚೇತನಾ ಕನ್ನಡತಿ ಮಹಿಳಾ ಉಪಾಧ್ಯಕ್ಷರು, ಬಿ ದೇವೇಂದ್ರಪ್ಪ ಶಾಸಕರು ಜಗಳೂರು ವಿಧಾನಸಭಾ ಕ್ಷೇತ್ರ, ಕೆಪಿ ಪಾಲಯ್ಯ ಕೆಪಿಸಿಸಿ ಎಸ್ಟಿ ಘಟಕದ ಮಾಜಿ ರಾಜ್ಯಾಧ್ಯಕ್ಷರು, ರಾಘವೇಂದ್ರ ಕಟೇರ ಆಪ್ಟಿಕಲ್ಸ್ ಮಾಲೀಕರು ದಾವಣಗೆರೆ, ಸಂತೋಷ್ ಕುಮಾರ್ ಕಾಂಗ್ರೆಸ್ ಮುಖಂಡರು, ಭದ್ರಾವತಿ ಕೃಷ್ಣಪ್ಪ ಭಾರತೀಯ ದಲಿತ ಸಂಘದ ಜಿಲ್ಲಾ ಅಧ್ಯಕ್ಷರು ದಾವಣಗೆರೆ, ಕೊರಚರ ಅಟ್ಟಿ ಪರಶುರಾಮ್ ಕಾಂಗ್ರೆಸ್ ಮುಖಂಡರು, ಪರಮೇಶ್ವರ್ ವಿ ಮಠದ್ ಹಾವೇರಿ ಜಿಲ್ಲಾಧ್ಯಕ್ಷರು, ವಿಶ್ವನಾಥ್ ಉಸ್ತುವಾರಿ ಅಧ್ಯಕ್ಷರು ದಾವಣಗೆರೆ, ಪ್ರೇಮ್ ಕುಮಾರ್ ಪ್ರಧಾನ ಕಾರ್ಯದರ್ಶಿ ದಾವಣಗೆರೆ, ನಿಂಗರಾಜು ತಾಲೂಕು ಅಧ್ಯಕ್ಷರು ದಾವಣಗೆರೆ, ಮಾಗಡಪ್ಪ ಜಗಳೂರು ತಾಲೂಕು ಅಧ್ಯಕ್ಷರು ಹಾಗೂ ಸದಸ್ಯರು, ಸಂಘಟನೆಯ ಕಾರ್ಯಕರ್ತರು ಇನ್ನಿತರರು ಉಪಸ್ಥಿತರಿದ್ದರು.